He and his wife, they have done a voluntary work for 40 years to build this place. ಅವರು ಅಣ್ಣ ಮಧ್ಯಾಹ್ನ ಬರ್ತಾರೆ ಕಾಣಿಸ್ತದೆ. He made me the president of this beautiful place. ಸಂಭ್ರಮ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಬಲಾಶ್ರಮದ ಬಗ್ಗೆ ಹೇಳಬೇಕಾದ್ರೆ ಇದು ಆರ್ಫನ್ ಸೆಂಟರ್ ಇದೆ ಫಾರ್ ಯಂಗ್ ಗರ್ಲ್ಸ್. ಪೂರಾ ಎವ್ರಿಥಿಂಗ್ is ಅವ್ರದ್ದು ಟೋಟಲ್ ಸಂರಕ್ಷಣೆ ಮಾಡ್ತಾರೆ. ಇದು RSS project, 120 years old ಇದೆ. ಲಾಟ್ ಆಫ್ ಕ್ರೆಡೆನ್ಷಿಯಲ್ಸ್, ಮಂದಿ ಬಂದು ಚೆಕ್ ಕೊಟ್ಟು ಹೋಗ್ತಾ ಇರ್ತಾರೆ. To that extent they believe the work of Abalashrama. ಮಕ್ಕಳಿಗೆ ಓದಿಸ್ತಾರೆ, ಕಾಲೇಜ್ಗೆಲ್ಲ ಹೋಗ್ತಾರೆ ಮಕ್ಕಳು.
ಮಾಡ್ಬೋದು ಮೇಡಮ್. ಪ್ರೆಸ್ ಕ್ಲಬ್ಬಲ್ಲಿ ನಾವು ಇದನ್ನು ತಗೊಂಡು ನಮ್ಮ ಚೈತನ್ಯ ಅವರು, ಪ್ರಶಾಂತ್ ಸರ್, ನಾರಾಯಣ್ ಅವರು, ನಾವೆಲ್ಲ ಸ್ವಲ್ಪ ಮಾತಾಡಿ ಪ್ರೆಸ್ ಕ್ಲಬ್ಬಲ್ಲಿ ಒಂದು ಡಿಜಿಟಲ್ ಮೀಡಿಯಾ, ನಾನು ಇವ್ರಿಗೆ ಶಿವಾನಂದ ತಗಡವ್ರಿಗೂ ಮಾತಾಡಿದ್ದೀನಿ. ನೀವೀಗ ಅಲ್ಲಿ ಆಫೀಸ್ ಬೇರರ್ ಆಗಿರೋದ್ರಿಂದ ಒಂದು ಇನಿಷಿಯೇಟಿವ್ ತಗೊಂಡು ನಾವು ಸ್ವಲ್ಪ ಅಲ್ಲಿ ಎಲ್ಲ ಡಿಜಿಟಲ್ ಮಾಧ್ಯಮದವ್ರನ್ನ ಕರೆದು ಒಂದು ವರ್ಕ್ಶಾಪು ಅಥವಾ ಏನಾದರೂ ಮಾಡಿದರೆ ನಮ್ಮ ನೋಬ್ಲಿ ಗ್ರೀನಿಂದನೂ ಬರ್ತಾರೆ, ಚೈತನ್ಯ ಸರ್ ಬರ್ತಾರೆ, ಎಲ್ಲ ಒಂದು.
Traffic also goes to your Google My Business. If your Google My Business is strong, ನಿಮ್ಗೆ ಏನು, you don't need any more marketing at all. So there was one HSR layout ಅಲ್ಲಿ there is one sports complex. Last year January 2nd, Vaikuntha Ekadashi ದಿವಸ they signed up. Said, sir, ನಮಗೆ 28 ಪಾಯಿಂಟ್ಸ್ ಇದೆ.
ಈಗೇನು ಚೈತನ್ಯ ಸರ್ ಹೇಳಿದ್ರು, ಅದ್ರ ಬಗ್ಗೆ ಈಗಾಗಲೇ ನಾವು ನಮ್ಮ ಪ್ರೆಸ್ ಕ್ಲಬ್ ಮ್ಯಾನೇಜಿಂಗ್ ಕಮಿಟಿ ಇದರಲ್ಲಿ ಚರ್ಚೆ ಮಾಡಿದ್ವಿ. ಅದನ್ನು ಅತಿ ಕೆಲವು ವೈಯಕ್ತಿಕ ಸಮಸ್ಯೆಗಳಾಗಿದ್ದರಿಂದ ನಾನು ಕೂಡ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ ಆಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಯಾವಾಗಲೂ ಅವರು ಏನು ಸಜೆಸ್ಟ್ ಮಾಡಿದ್ದಾರೆ, ಖಂಡಿತ ಅದನ್ನು ಇಂಪ್ಲಿಮೆಂಟ್ ಮಾಡೋಣ ಅಂತ. ಮತ್ತು ಇದ್ರ ಬಗ್ಗೆ ನಮ್ಮ ಪ್ರೆಸ್ ಕ್ಲಬ್ನ ಮ್ಯಾನೇಜಿಂಗ್ ಕಮಿಟಿನಲ್ಲಿ ಕೂಡ ಇದ್ರ ಬಗ್ಗೆ ವಿಷಯನ ಇಟ್ಟು ಚರ್ಚೆ ಮಾಡ್ತೀವಿ.
You can do this regularly, you will make money on YouTube.
Book on the planet. ನಮಗೇನು ಕಷ್ಟ ಇದ್ದರೆ ನೀವು ಗೀತಾ ಓದಿದ್ರೆ ಅದೆಲ್ಲ ಬೆಳಿಗ್ಗೆವರೆಗೂ ಸಾಲ್ವ್ ಆಗಿಬಿಡ್ತದೆ. That is what is Gita to my knowledge. ನಾನು ಕಿದ್ವಾಯಲ್ಲಿ ಸರ್ಜನ್ ಆಗಿ ಕೆಲಸ ಮಾಡಿದ್ದೆ 30 ಇಯರ್ಸ್. ಅದಾದಮೇಲೆ ರಿಟೈರ್ ಆದೆ. Then I am into social work for the last 20 years. So central government ಕರೆದು ಇದು ಟ್ರಿಪಲ್ IT ಹೇಳ್ತಾ ಇದ್ದಿದ್ರಲ್ಲ, they made me the chairperson. ಅವೆಲ್ಲ ರಾಯಲ್ ಫ್ಯಾಮಿಲಿ ಮಂದಿಗೆಲ್ಲ ಮಾಡ್ತಾರೆ, ನಾಟ್ ನಮ್ಮಂಥವ್ರಿಗೆಲ್ಲ. Modi government does all this ಚಮತ್ಕಾರ. ಯಾರ್ಯಾರಿಗೂ ಎಲ್ಲೆಲ್ಲೋ ಇದ್ದವ್ರಿಗೆ ಕರೆದು ಬಿಗ್ ಬಿಗ್ ಪೊಸಿಷನ್ ಕೊಡ್ತಾರೆ. There you have to perform and show your energy, ಆ ಥರ.
ಸಾಹಸಕ್ಕೆ ಕೈ ಹಾಕುವ ಹಾಗಿಲ್ಲ. ನಾವು ಬಂಡವಾಳ ಇಟ್ಟುಕೊಂಡು ಈ ದುಸ್ಸಾಹಸಕ್ಕೆ ಕೈ ಹಾಕಿಲ್ಲ. ಆತ್ಮಸ್ಥೈರ್ಯ ಇಟ್ಕೊಂಡು ಈ ದುಸ್ಸಾಹಸ, ಆತ್ಮಸ್ಥೈರ್ಯ ಮತ್ತೆ ಇನ್ನೊಂದು ಮನೋಬಲ ಮತ್ತೆ ಇನ್ನೊಂದು ಬಲ ಎಲ್ಲಿಂದ ಬರುತ್ತೆ ಅಂದ್ರೆ ನಿಮ್ಮಗಳಿಂದ ಬರುತ್ತೆ. So that is my only wish. If you are going away tomorrow, we have to leave a mark in the society. That is our only wish. I think all of us ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ನನಗೆ ನ ದೈನ್ಯಂ ನ ಪಲಾಯನಂ ಎಂತ ಟ್ಯಾಗ್ಲೈನ್. ಅಬಲಾಶ್ರಮಕ್ಕೆ ನಾನು ಹಲವಾರು ಸಲ ಇದ್ರ ಮುಂದೆ ಹೋಗಿದ್ದೇನೆ, ಅದೇ ಟ್ಯಾಗ್ಲೈನ್ ನಾನು ಗಮನಿಸಿರ್ಲಿಲ್ಲ.
Work on YouTube. So, how many of you have ever tried monetizing on YouTube? ದುಡ್ಡು ಏನಾದ್ರು ಬಂತಾ ನಿಮಗೆ ಯೂಟ್ಯೂಬಿಂದ? How much, to what extent? YouTube algorithm works. ಅದರಲ್ಲಿ ಏನು ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ನಿಮಗೆ ಸರಿಯಾಗಿ ಗೊತ್ತಾದರೆ, in 6 months you can start getting $1,000 every month minimum. So today, why do people consume content? Consume ಅಂದರೆ ಯಾಕೆ ಕಂಟೆಂಟ್ ನೋಡ್ತಾರೆ? For two reasons: when they are in pain or when they have no other work, they want pleasure, ಅಲ್ವಾ?
ಆದರೆ ನೆನಪಿಟ್ಕೋಬೇಕು, ಇದು ಭವಿಷ್ಯದ ಮಾಧ್ಯಮ. ಇನ್ನು ಸ್ವಲ್ಪ ದಿನ ಹೋಯಿತು ಅಂದರೆ ಇದು ಭವಿಷ್ಯದ ಮಾಧ್ಯಮ. ಇವತ್ತು ಅಕ್ಷರ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಗಳಿಗಿಂತ ಅತಿ ಹೆಚ್ಚಿನ ಜನರನ್ನು ತಲುಪ್ತಾ ಇರೋದು ಇವತ್ತು ಈ ಡಿಜಿಟಲ್ ಮಾಧ್ಯಮ. ಉದಾಹರಣೆಗೆ ಹೇಳ್ತೇನೆ, ಕಳೆದ ಚುನಾವಣೆಯ ಇದರಲ್ಲಿ 80 ಲಕ್ಷ ಟಿವಿಯಲ್ಲಿ ಎಲೆಕ್ಷನ್ ರಿಸಲ್ಟ್ಗಳನ್ನು ನೋಡಿದರೆ 380 ಕೋಟಿ 80 ಲಕ್ಷ ಜನ TV9ನಲ್ಲಿ ಡಿಜಿಟಲ್ ನೋಡ್ತಾರೆ. ಅಂದರೆ ಒಂದಕ್ಕಿಂತ ಹಾರ್ಬಟ್ಟು ಸಾಂಪ್ರದಾಯಿಕ ಮಾಧ್ಯಮಕ್ಕಿಂತ ಈ ಡಿಜಿಟಲ್ ಮಾಧ್ಯಮ ಎಷ್ಟು ಪ್ರಭಾವಶಾಲಿ ಅನ್ನೋದಕ್ಕೆ ನಾನು ಇದನ್ನು ಉದಾಹರಣೆ ಕೊಡ್ತಾ ಇದ್ದೀನಿ. ಎರಡನೆಯದಾಗಿ ರೀಚ್ ವೈಸ್ ಕೂಡ ಇನ್ನೇನು ಇದು ಸಾಂಪ್ರದಾಯಿಕ.
Sir.